ಹಾ ಹಾ ಅಜ್ಞಾಪನೆ.
ಮತ್ತೊಮ್ಮೆ ಮುಗಿದೊಮ್ಮೆ ನಮಸ್ಕಾರವನ್ನು ಹೇಳ್ತಾ,
ಹಾ ಹಾ ನಮಸ್ಕಾರಗಳನ್ನು ಹೇಳುತ್ತಾ ಏನಾಯ್ತ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಸರಿಜೋಡಿ ಕಲಾವಂತರು
ಹಾ ಏನ್ ಮಾಡಿದ್ರು?
ಬಹಳಷ್ಟು ಮಾರ್ಮಿಕವಾಗಿರ್ತಕ್ಕಂಥ ವಿಷಯಗಳನ್ನ ಹಾಡಿ ಮಾರ್ಮಿಕವಾಗಿ ವಿಷಯಗಳನ್ನ ಚರ್ಚೆ ಮಾಡಿ
ಹಾ ಏನ್ ಮಾಡಿ ಹೋಗ್ಯಾರ? ಹಾ ಏನ್ ಮಾತಾಡ್ರಿಪ್ಪ ಸರ್ದೋಡಿ ಕಲಾವಂತರ?
ಇವತ್ತು ನಾವು ಸ್ತೋತ್ರ ಮಾಡಿಕೊಂಡು ಹೋಗಿವಿ, ನನ್ನಪ್ಪನ ನಾಮಸ್ಮರಣೆ ಮಾಡೀವಿ ಅಂತ ಹೇಳಿದ ಕೂಡಲೇ
ಹೌದು, ಏನಂತಾರಪ್ಪ ಮಾತಿಗೆ?
ಒಂದು ಮಾತು ಹೇಳಿದ್ರು ಅವರು,
ಹಾ ಹಾ ಏನತ್ತ?
ಜಗತ್ತು ಎಲ್ಲ ಗಣಪತಿ ಸ್ತೋತ್ರ ಮಾಡ್ತದ,
ಹೌದು
ಗಣಪತಿಯನ್ನ ಪೂಜೆ ಮಾಡ್ಕೋತಾರೋ, ಯಾವ ಡೊಳ್ಳಿನ ಹಾಡ್ಕಿ ಆಗ್ಲಿ, ಭಜನ ಆಗ್ಲಿ, ಕೀರ್ತನ ಆಗ್ಲಿ, ನಾಟಕ ನಡಿಲಿ, ಗೀಗಿ ಪದ ನಡಿಲಿ,
ಹೌದ್ರಿಪ್ಪ. ಹೌದು, ಹಾ ಹಾ ಹೇಳ್ಯಾರಪ್ಪ.
ಗಣಪತಿನ ಪೂಜೆ ಮಾಡ್ಕೋತಾರ. ಅವನ ಬಿಟ್ಟು ನೀವು ಶಿವನ ಸೂತ್ರ ಯಾಕೆ ಮಾಡ್ಕೊಂಡ್ರಿ ಅಂತ ನಮ್ಮನ್ನ ಕೇಳಕತ್ತಾರ ಅವರು.
ನಮ್ಮನ ಅವ್ರು ಕೇಳಕತ್ತಾರೆ, ಅವರ ಹೇಳುವ ನಮ್ಮನ್ನ ಕೇಳ್ತಾರೆ ಅಂಬಲ್ಲಪ್ಪ.
ಹೌದಿಲ್ಲ? ನೋಡೋರ್ದು ಗತ್ತ ಅಂತ ಐತಿ,
ಆ ಬಾಳ ಜಾಬದಳ ಅವ್ರ ಹಳ ಹಳಿ ಮ್ಯಾಲ ಅಂತ.
ನಿಮ್ಮ ಗತ್ತ ನಮಗ್ ಎಂದೋ ಆಗ್ಯಾವ ಗೊತ್ತ,
ಹಾ ಗೊತ್ತ ಇವ್ರದ್ದು ನಮ್ಮ ಗೊತ್ತ ಬರಬರ.
ಹೌದಿಲ್ಲ?
ಹೌದು ಹೌದ್ರಿಪ್ಪ.
ನೋಡಿಲಿ, ಯಾರು ಶ್ರೇಷ್ಠ ಅನ್ಕೊಂಡ್ರಿ, ಯಾರು ಕಡಿಮೆ ಅನ್ಕೊಂಡ್ರಿ ನಿಮ್ಮ ಭಾವದೊಳಗ?
ಹೌದು ಹೌದು
ಗಣಪತಿ ಕಡಿಮೆ ಅಂತೇಳಿ ಅವನ ಬಿಟ್ಟಿಲ್ಲ, ಶಿವ ಹೆಚ್ಚಿನ ಅವತ್ತು ನಾಮಸ್ಮರಣೆ ಮಾಡ್ಕೊಂಡಿಲ್ಲ.
ಹೌದ್ರಿಪ್ಪ. ಹೌದು.
ನೀವೇ ಅರ್ಥ ಮಾಡ್ಕೋರಿ,
ಹಾ ಹಾ ಮಾಡ್ಕೊಂಡಾರಿಪ್ಪ ಅರ್ಥ.
ಜಗತ್ತಿನೊಳಗ
ಹೌದು.
ಆ ಶಿವನಿಗೆ ಹುಟ್ಟಿ ಬಂದು ಮಗ ಮಗನಿಗೆ ಆಶೀರ್ವಾದ ಮಾಡಿ
ಹಾ ಆಶೀರ್ವಾದ ಮಾಡಿ
ಜಗತ್ತಿನೊಳಗ ನೀ ಪೂಜೆ ಹೊಂದು ಅಂತೇಳಿ ಏನು ಮಾಡ್ಯಾನ?
ಏನ್ ಮಾಡ್ಯಾರಪ್ಪ?
ಆಶೀರ್ವಾದ ಮಾಡಿಬಿಟ್ಟಣ ಶಿವ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ,
ಅದ ಅದರಿಪ್ಪ, ಗೊತ್ತಾಗಂತ ವಿಚಾರ ಅದಾರಪ್ಪ.
ಹೌದಿಲ್ಲ?
ಹೌದು
ಅವನಿಗೆ ಜಗತ್ತಿನೊಳಗ ನೀ ಶ್ರೇಷ್ಠತೆಯನ್ನು ಹೊಂದು ಯಾರನ್ನ ನಿನ್ನ ಪೂಜೆ ಮಾಡ್ಕೊತ್ತವರ ಅವರ ಕಂಟಕವನ್ನು ಬದಿಗೆ ಮಾಡು, ಬೇಡಿದವರಿಗೆ ಬೇಕಾದವನ್ನು ಕೊಡು ಅಂತೇಳಿ ವರ ಕೊಟ್ಟಿರ್ತಕ್ಕಂಥ ಶಿವ ಏನು ಕಡಿಮೆನು?
ಹೌದು ಹೌದು
ಒಬ್ಬನಿಗೆ ಮಗನಿಗೆ ವರ ನೀಡಿದನಪ್ಪ ಅಂತಂದ್ರೆ ಅವ ಕಡಿಮೆನು?
ಹೌದ್ರಿಪ್ಪ.
ಅಂತವನಿಗೆ ವರ ಕೊಟ್ಟನ, ನಮ್ಮಂತವರಿಗೆ ವರ ಕೊಡುದಿಲ್ಲೇನು?
ಹೌದು.
ಏನು ತಿಳಿದು ಈ ಮಾತು ನೀವು ಕೇಳಿದ್ರೆ ಅಂತ ನನಗೆ ಅರ್ಥ ಆಗಲಿಲ್ಲ.
ನಮಗ ಒಂದ್ ಸ್ವಲ್ಪ ದಿಗಿಲ್ ಹಿಡ್ದತ್ರಿ ಅದು.
ಇನ್ನ ಅವ ನಾವು ಶಿವನಾಮ ಸ್ಮರಣೆ ಮಾಡಿವಲ್ಲ, ಅತ್ತರೊಳಗೆ ನಿಮ್ಮ ಅವ್ವಂದು ಕೂಡ್ಸಾಲಿತ್ತಂದ್ರ, ಹೆಣ್ಣಿಂದ ಏನಾರ ಸಂಪರ್ಕ ಬಂದಿತ್ತಂದ್ರ, ಯಾಕ ನೀವು ಹೆಣ್ಣು ಬೆಳ್ಸಕ್ ಬಂದರಿ?
ಹೌದು. ಹಾ ಹಾ ಕೂಡ್ಸಾಲತ್ತ. ಹೌದು. ಬಂದಾರ್ಲೇಪ್ಪ.
ಏ ತಮ್ಮ, ನೀ ಗಂಡ ಹಾಡವ ಹೆಂಗ ಹಾಡಿಸಿದಿ ಹಾಡ, ಅದ್ರೊಳಗೆ ನಮ್ಮ ಅವ್ವಂದು ಕೂಡ್ಸಾಲ ಐತಿ ಅಂತ ಹಿಡೀರಿ.
ಹೌದು. ಹಾ ಜಾಣ ಅಂದ್ರ ಅದು ಬರೋಬರ.
ಹೌದು, ನೀವು ಶಾನ್ಯಾರ ಉದಗಟ್ಟವ್ರಂತನ್ನ.
ಹೌದು.
ಮತ್ತು ಬಿಟ್ಟು ನಮ್ಮ ಅಪ್ಪಗಳಿಗೆ ಬೇಕಾದ್ರೆ ನಾವು ನಮ್ಮ ಅಪ್ಪನ ಗಣಪತಿನ ಮಾಡ್ತೀವಿ, ನಾಳೆ ಶಿವನ ಮಾಡ್ತೀವಿ, ಇನ್ನೊಬ್ರದ್ದು ಯಾರ್ದೋ ಮಾಡ್ತೀವಿ.
ಹೌದು ಹೌದ್ರಿಪ್ಪ.
ನಮ್ಮಪ್ಪನ ಸಹ ಪೂಜೆ ಮಾಡ್ಕೊಳಕ್ಕೆ, ನಮ್ಮಪ್ಪನ ನಾಮಸ್ಮರಣೆ ಮಾಡಕ್ಕೆ ನಿಮ್ಮನ್ನ ಕೇಳುವಂತ ಹಕ್ಕು ನಮ್ಮದೇನಿಲ್ಲ.
ಎಲ್ಲ ಎಲ್ಲ
ಮತ್ತೆ ನಮ್ಮನ್ನ ಕೇಳಿದಾರೆ ನಿಮ್ಮಲ್ಲಿ ಏನೈತಿ?
ಹೌದ್ರಿಪ್ಪ, ಬರೋಬರತ್ರಲ್ಲ.
ಇದೇ ಮಾತು ನಿಮ್ಮ ಕೊಳ ಕಟ್ಟಿತು ನೋಡ್ನ.
ಹೌದು.
ಇವತ್ತು ಗಣಪತಿನ ಭಜನದವರು, ಕೀರ್ತನದವರು, ನಾಟಕ ಮಾಡೋರು, ಡೋಲಿನ ಹಾಡಿಕೆಯವರು
ಹಾ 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 ಏನ್ ಮಾಡ್ತಾರ?
ಪೂಜೆ ಮಾಡ್ಕೋತಾರ. ಅವನು ಯಾಕೆ ಬಿಟ್ರಿ ಅಂತ ನಮ್ಮನ್ನ ಕೇಳಾಕತ್ತೀರಿ.
ಹಾ ಕೇಳಕತ್ತಾರ್ರಿಪ್ಪ.
ಒಟ್ಟ ಭೂಮಿ ಮ್ಯಾಲ ಪ್ರಕೃತಿನ ಯಾವ ನಾಟಕದವ್ರು ಮಾಡ್ಯಾರ, ಯಾವ ಭಜನದವ್ರು ಮಾಡ್ಯಾರ, ಯಾವ ಕೀರ್ತನದವ್ರು ಮಾಡ್ಯಾರ,
ಹಾ ಹಾ ಬೇಕ್ರಲ್ಲ.
ಹೌದಾ?
ಹೌದು.
ಯಾವ ಗೀಗಿ ಪದದವ್ರು ಮಾಡ್ಯಾರು, ಯಾವ ಮಾರ್ಗದವ್ರು ಮಾಡ್ಯಾರು, ಒಟ್ಟ ನೀವು ಹೆಣ್ಣು ಆಡೋರಟ್ಟ ಯಾಕೆ ಪ್ರಕೃತಿನ ಪೂಜೆ ಮಾಡ್ಕೊಳಕತ್ತೀರಿ?
ಹೌದ್. ಹಾ ಹಾ ಯಾಕೆ ಮಾಡ್ಕೊಳಕತ್ತೀರಿ?
ಹಾ, ಹಿಂದ ಮಾಗೇರ್ತತಿ ಈಗ ಆಗತ್ತೋ ಏನ ಭಜನಾದವ್ರು ಮಾಡ್ಯಾರತ್ತ ಮಾಡ್ರು, ನಾಟಕದವ್ರು ಮಾಡ್ಯಾರತ್ತ ಮಾಡಿರು.
ಏನ? ಹೌದು. ಹೌದ್.
ನೀವು ಪ್ರಕೃತಿನ ಏನ ತಿಳಿದು ಪೂಜೆ ಮಾಡ್ಕೊಂಡ್ರಿ?
ಹಾ ಯಾಕೆ ಮಾಡ್ಕೊಂಡ್ರಿಪ್ಪ?
ಹಿಂದ ಗಣಪತಿದ ಮಾಡ್ಕೊತ ಬಂದಾರಲ್ಲ, ನೀವ್ ಯಾಕೆ ಗಣಪತಿನ ಬಿಟ್ಟರಿ?
ಅವ್ರ ಯಾಕೆ ಬಿಟ್ಟಾರ ಹೇಳ್ರಪ್ಪ? ಏನು ಹೇಳುವತ್ತ ಅವ್ರಿಗೆ ಸಾಕಾಗೈತೆ ಹೇಳಿ ಹೇಳಿ ಹೇಳಿ.
ಹಿಂದಕ್ಕೆ ಹೆಣ್ಣು ಹಾಡೋರಾಗ್ಲಿ, ಗಂಡ ಹಾಡೋರಾಗ್ಲಿ, ಮಾರ್ಗ ಹಾಡೋರಾಗ್ಲಿ ಎಲ್ಲರೂ ಗಣಪತಿದ ಮಾಡ್ತೀರ.
ಹೌದು
ನೀವು ಪ್ರಕೃತಿದ ಏನು ತಿಳಿದು ಮಾಡ್ಕೊಂಡ್ರಿ? ಈ ಭೂಮಿ ಮೇಲೆ ಅಕ್ಕಿದ ಯಾರು ಮಾಡಾಕತ್ತಾರ?
ಹೌದು ಹೌದು ಬೇಕ್ರಲ್ಲಪ್ಪ.
ನಿಮ್ಮ ಮಾತಿದು ನಿಮ್ಮ ಕೊಳಗ, ಹೌದಿಲ್ಲ?
ಹೌದು. ಹೌದ್.
ನೋಡೋಣ ಈ ಮಾತಿಗೆ ಏನು ಮಾತಾಡ್ತಾರ, ಮುಂದೆ ಕಾದು ನೋಡ್ಬೇಕಾಕತ್ತೆ, ಹೌದಿಲ್ಲ?
ಹಾ ಹಾ ನೋಡೋಣ್ರಲ್ಲಪ್ಪ. ಹೌದು.
ಇಲ್ಲೊಂದು ಮಾತು ಹೇಳ್ಯಾರ ಅವರು, ಏ ನಿಮ್ಮ ಅಪ್ಪ ಶಿವ ದೊಡ್ಡ ಮತ್ತೆ ಪೂಜೆ ಮಾಡ್ಕೊಂಡ್ರಿ, ಎಲ್ಲರಿಗೂ ಕಂಟಕ ಬಯಲು ಮಾಡುವಂತ ಶಿವನಿಗೆ ಕಂಟಕ ಬಂದತ್ತಿ,
ಏನಪ್ಪ? ಹೌದು. ಹಾ ಶಿವನಿಗೆ ಕಂಟಕ ಬಂದೈತೆ.
ಅವ ಯಾರ ಬಲ್ಲಿ ಹೋಗಿ ಮಾಡ್ಕೊಂಡಾನ ಅಂತ ನಮ್ಮನ್ನ ಕೇಳಕತ್ತಾರ ಅವರು,
ಅವರು ನಮ್ಮನ್ನ ಕೇಳ್ತಾರ, ಒಟ್ಟು ನಮ್ಮನ್ನ ಕೇಳ್ತಾರ ಅವ್ರ.
ಹೌದಿಲ್ಲ?
ಸಣ್ಣವ್ರು ಅಂತ ಹೇಳಿದ್ರು ನಾವು ಹೇಳ್ರಿ.
ನೋಡಿಲಿ, ಒಂದು ಮಾತು ಹೇಳ್ತೀನ,
ಹೌದ್ರಿ. ಏನತ್ತ?
ಜಗತ್ತಿನೊಳಗೆ ನೀ ಬಿ ಎಸ್ ಸಿ ನರ್ಸಿಂಗ್ ಓದಿ ಡಾಕ್ಟರ್ ಆಗು, ಎಂ ಬಿ ಬಿ ಎಸ್ ಓದಿ ಡಾಕ್ಟರ್ ಆಗು, ಎಂ ಡಿ ಮಾಡಿ ದೊಡ್ಡ ಡಾಕ್ಟರ್ ಆಗು, ಸಾವಿರಾರು ಪೇಷಂಟ್ಗಳನ್ನ ಆರಾಮ ಮಾಡು, ಲಕ್ಷ ಲಕ್ಷ ಪೇಷಂಟ್ಗಳನ್ನ ಆಪರೇಷನ್ ಮಾಡಿ ಆರಾಮ ಮಾಡು.
ಹೌದು. ಹೌದು. ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಆದ್ರ ಅದೇ ಡಾಕ್ಟರ್ಗೆ ಒಂದು ಹಂತ ಹುಣ್ಣ ಹುಟ್ಟಿತಪ್ಪ ಅಂತಂದ್ರ ಅವನ ಕೈಲಿ ಆಪರೇಷನ್ ಆಗಂಗಿಲ್ಲ, ಅದಕ್ಕೆ ಬೇರೆದವ್ರು ಬೇಕಾಕರ,
ಹಾ ಬೇರೆದವ್ರು ಬೇಕಲ್ಲ. ಹಾ ಮಾತ್ ಹೌದು, ಬರಬರತ್ರಿ.
ಹೌದಿಲ್ಲ? ಹಂಗ ಹಿಂದೆ ನಮ್ಮ ಅಪ್ಪ ಶಿವನಿಗೆ ಸಂಕಷ್ಟ ಬಂದಾಗ
ಹಾ ಸಂಕಟ ಬಂದಾಗ
ಯುದ್ಧ ನಡೆದಿತ್ತು. ಯುದ್ಧದೊಳಗೆ ದೈತ್ರು ಸೋಲದಾಗಿದ್ರು.
ಹೌದು.
ಅವಾಗ ನನ್ನಪ್ಪ ನಾರದ ಮುನಿ ಬಂದು ಹೇಳ್ತಾನ,
ಏನತ್ತ?
ನೋಡು ಯುದ್ಧದೊಳಗ ದೈತ್ರ ಕಾಟ ಕೊಡಾಕತ್ತಾರು, ನಮ್ಮಂತವ್ರು ಬದುಕಬೇಕಾದ್ರೆ ದೈತ್ರ ಸಂಹಾರ ಆಗಬೇಕು, ದೈತ್ರ ಸಂಹಾರ ಆದಾಗ ಜಗತ್ತ ಉದ್ಧಾರ ಆಕತ್ತಿ.
ಕಾಟ ಕೊಡಕತ್ಯಾರ. ಹೌದು.
ಇವರು ನಮಗ ಸೋಲವಾರಾಗ್ಯಾರ, ನಮ್ಮಿಂದ ಸಂಹಾರ ಆಗದಾಗ್ಯಾರು.
ಹೌದ್ರಿಪ್ಪ.
ಈ ಜಗತ್ತಿನೊಳಗೆ ಇಂಥ ಕಂಟಕವನ್ನ ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಒಬ್ಬ ಮಗನ ತಯಾರು ಮಾಡಿದಿ, ಆ ಮಗನಿಗೆ ಸ್ವತಃ ನೀನೇ ಆಶೀರ್ವಾದ ಮಾಡಿದಿ,
ಹೌದು. ಹೌದು.
ಅವನನ್ನ ಪೂಜೆ ಮಾಡಿಕೊಂಡು ಬಂದು ಯುದ್ಧ ಪ್ರಾರಂಭ ಮಾಡಿದಿ.
ಹಾ ಹಾ
ಇವತ್ತಂದ್ರೆ ದೈತ್ಯ ಇಲ್ಲಿ ಮರ್ದನ ಹೊಂದುತ್ತಾನಂತೇಳಿ ಯಾರು ಶಿವನಿಗೆ ನನ್ನಪ್ಪ ಪರಮಾತ್ಮನಿಗೆ ನಾರದ ಮುನಿಗಳು ಹೇಳಿದರು.
ಹಾ ಹಾ ಏನತ್ರಿಪ್ಪ?
ಇದೇ ಮಾತನ್ನ ಏನಂತ ಕೇಳಿದ್ರ, ಜಗತ್ತಿನೊಳಗ ಕಂಟಕವನ್ನ ಬದಿಗೆ ಮಾಡ್ಲಿಕ್ಕೆ, ವೈರಿಗಳ ನಾಶ ಆಗ್ಲಿಕ್ಕೆ ಒಬ್ಬ ಮಗನನ್ನ ಹುಟ್ಟಿಸಿ ಆಶೀರ್ವಾದ ಮಾಡಿದ್ರೆ ಅವನ ಪೂಜಾ ಮಾಡ್ಕೊಂಬ ಅಂತ ಹೇಳಿದ್ರು.
ಹಾ ಹಾ ಹೌದ್ ಹೌದು.
ಅವಾಗ ನನ್ನಪ್ಪ ಶಿವ ಆಗಿರ್ತಕ್ಕಂಥವ ನನ್ನಪ್ಪ ಗಣಪತಿನ ಪೂಜೆ ಮಾಡಿಕೊಂಡು ಹೋಗಿ ಆ ದೈತ್ಯನ ಸಂಹಾರ ಮಾಡ್ಯಾನ.
ಹಾ ಹಾ ಹೌದ್.
ಅವಾಗ ಸುಖ ಶಾಂತಿ ನೆಮ್ಮದಿ ಸಿಕ್ಕತ್ತಿ ನಮ್ಮ ಅಪ್ಪನ ಪವಾಡ. ಮತ್ತೆ ಇದ್ರೊಳಗೆ ನಿಮಗೇನಾಯ್ತು ಕೋಣ?
ಹಾ ಏನ್ ಬಿಡೋರ?
ಇವರು ಬಂದಾರಿ ನಮ್ಮನ್ನ ಬ್ಯಾರೆ ಹಾದಿ ಹಿಡಿಸಬೇಕತ್ತ,
ಹಾ ನಾವೇ ಹಿಡಿಲ್ಲ ಹಂಗ ಹಾದಿ ಹಿಡ್ಯಾಕ್ ಬರಂಗ್ರಿ.
ಹೌದಿಲ್ಲ? ಶಿವಪುರಾಣ ಮೂರು ನಾಲ್ಕನೇ ಭಾಗ ಇರ್ತಕ್ಕಂಥ ಪುರಾಣದೊಳಗೆ ಇದನ್ನು ಇತಿಹಾಸ ಬರೆದಿಟ್ಟಾರ.
ಹಾ ಹಾ ಏನತ್ರಿಪ್ಪ?
ನಮ್ಮಪ್ಪನ ನಾವು ಪೂಜೆ ಮಾಡ್ಕೊಂಡಿವಿ, ನಮ್ಮ ನಮ್ಮ ಅಪ್ಪ ಆಗಿರ್ತಕ್ಕಂಥವ ಅವನ ಮಗನಿಗೆ ಆಶೀರ್ವಾದ ಮಾಡಿದ್ದ, ಮಗನ ಪೂಜೆ ಮಾಡ್ಕೊಂಡು ಕಂಟಕ ಪರಿಹಾರ ಮಾಡ್ಯಾನೋ, ನಿಮ್ಮದು ಏನೋ ನಮಗೆ ಬೇಕಾಗಿಲ್ಲ,
ಹೌದು ಹೌದು ಹೌದ್ರಿ.
ಹೌದಿಲ್ಲ? ಏನೋ ತಿಳಿದು ಈ ಮಾತು ಕೇಳಿದ್ರಿ ನೀವು ನನ್ನ
ಹಾ ಬೇಗ್ರಲ್ಲ.
ಮಾತಿಗೆ ಮಾತಿಗೆ ಹೆಂಗ ನೋಡಿದ ನೋಡು, ನಮ್ಮದು ಏನಾರ ಹಾಡಿದೊಳಗೆ ನಿಮ್ಮದು ಹೆಣ್ಣಿಂದ ಸಂಪರ್ಕ ಆಗಿತ್ತಂದ್ರ, ಹೆಣ್ಣಿನಿಂದ ನಾವು ಉದ್ಧಾರ ಆಗಿವಂದ್ರ ನೀವು ಮಾತಾಡ್ಬೇಕ.
ಹೆಂಗ್ರಿಪ್ಪ? ಹೌದು ಮಾತಾಡ್ಬೇಕ್ರಲ್ಲ.
ಒಟ್ಟ ನಾವು ಮಾಡೋದ್ರೊಳಗೆ ನಿಮ್ದು ಏನೂ ಇಲ್ಲ ಇಲ್ಲ.
ಇಲ್ಲ ಇಲ್ಲಪ್ಪ ಕರೆಣ ಅನಾರದ.
ನೀವು ಹಾಡಿರಿ ನೋಡಿ ಈಗ ಏನ್ ಹಾಡ್ರಿ?
ಹಾ ಹಾ ಹೆಂಗ್ರಿಪ್ಪ? ಏನ್ರಿಪ್ಪ ಅದು?
ಸೂರಿಲ್ಲ, ಚಂದ್ರಿಲ್ಲ, ಗಾಳಿಲ್ಲ, ಬೆಳಕಿಲ್ಲ, ಕತ್ಲಿಲ್ಲ,
ಹೌದು, ಮುಗಲಿಲ್ಲ ಮಾಡಿಲ್ಲ.
ಸರ್ವ ಎಲ್ಲ ಶೂನ್ಯ ಆಗಿತ್ತು.
ಹೌದು.
ಶೂನ್ಯದೊಳಗ ಆದಿ ಒಳಗ ಪ್ರಕೃತಿದಾಳು ಅಂತ ಹಾಡ ಹಾಡಿದ್ರಿ ನೀವು.
ಹಾ ಹಾ ಅದಿ ಒಳಗ ಹಾ ಹಾಡ್ಯಾರ ಹಾಡ್ಯಾರಿಪ್ಪ, ಹಿಂಗ ಹಾಡ್ಯಾರ್ರಿ.
ಹಿಂಗ ಹಾಡಿಲ್ಲ ಮತ್ತ ತಗಿನಿ ಗಲಕ್ಕೆ ಹೆಚ್ಚಬೇಡ ಮುದುಕಿ, ಹಿಂಗ ಹಾಡಿನಿ.
ಅವ್ರ ಏನ್ ಹೇಳೋದಪ್ಪ ಅವ್ರ ತಗದ.
ಆದಿ ಒಳಗ ಪ್ರಕೃತಿದಾಳತ್ ಹಾಡಿ.
ಹಾ ಹಾಡ್ಯಾರಲ್ಲ.
ಒಟ್ಟ ಆದಿಗೆ ನಮ್ಮ ಅಪ್ಪ ಬ್ರಹ್ಮದೇವರ ಆತ್ಮಾಗೆ ಹತ್ತು ಪುರಾಣ ಕೊಟ್ಟು ಹೊಕ್ಕಣ.
ಶಬಾಷ್ ಹುಲಿಯೋ ಬಹಳ ಬಿರ್ಸಾತ್ತಾಳ ಕಲಮ್.
ನಿಂದೇನದ ತಿಂಡಿ ಎಲ್ಲಿ ನೋಡಿ ಹಂಗ ಯಾವಾರ?
ಅಂದಿಸ್ಬೇಡ್ರ ಅಂದಿಸ್ಬೇಡ್ರಿ ಏಕದಮ್ಮ.
ಒಟ್ಟ ಆದಿ ಒಳಗೆ ನೀ ಹೇಳ, ಆದಿಗೆ ನನ್ನಪ್ಪ ಬ್ರಹ್ಮದೇವರ ಆಚಾಗ್ಯನೋ ಆದಿಕ್ಕಿಂತ ಮೊದಲು ಅನಾದಿ ಅತಿ ಅನಾದಿ ಒಳಗೆ ನಿಮ್ಮ ಅವ್ವ ಇದ್ದ ಅಂದ್ರೆ ಹೇಳ.
ಹಾ ಹಾ
ಒಟ್ಟ
ಕೆಟ್ಟ ವಾಡೋಳಪ್ಪ ನಿನ್ನ ಗತ್ತದ.
ತೆಗದಾರ ಸಕಲ ಕಾಲದಿ ನನ್ನ ಮುಂದಿಲ್ಲಿ
ಮನ್ಯಾಗ ಹಿಂಗ ಮಾಡ್ತಾರಲ್ರಿ, ಹಿಂಗ ಬೆದರ್ಸ್ತಾರ, ಅಲ್ಲಿ ಹಿಂಗ ಅಲ್ಲಿ ಹಂಗ ಮಾಡ್ತಾರ್ರಿ.
ಮನ್ಯಾಗ ಹಿಂಗ ಏ ನಾವು ಧಮಕಿ ಮಾಡತ್ತಿಲ್ಲ.
ಏ ದೊಡ್ಡ ಅವಾಡೋಳಪ್ಪ ನಿಮ್ದು. ಹಾ ಹಾ ಹೌದ್ರಿಪ್ಪ.
ಯಾಕೆ ಹೇಳು? ಅವ್ರ ಹಿರಿಯರ್ದಾರ, ಅವ್ರನ್ನ ಕೆಣಕಬೇಕು ನಾವು.
ಹಾ ಕೆಳಗೆ ಬರಲ್ಲ, ಕೆಣಗಿದಾಗ ಸ್ವಲ್ಪ ಏನಾಟ ಹೊಡ್ತ
ಇಂಥ ಹಿರಿಯರು ಏನ್ ಮಾಡ್ತಾರ ಗೊತ್ತೇನೆ?
ಏನಂತಾರಿಪ್ಪ?
ನಮ್ಮೂರಾಗ ಒಂದ್ ನಾಲ್ಕೈದು ಮಂದಿ ಏನಾರ ಕೇಳಕ್ ಹೋದ್ರೆ ಮುಚ್ಚಿ ಎಲ್ಲ ಕಿಶಾಗದಾವ ಇಟ್ಕೊಂಡ್ ಹೋಗ್ತಾರ.
ಹಾ ಹಾ
ಅದಕ್ಕೆ ಇವ್ರನ್ನ ಬಿಡಂಗಿಲ್ಲ ನಾವು, ಇವ್ರನ್ನ ಕಿಶಾಗ ಇಟ್ಕೊಂಡ್ ಬಿಡಂಗಿಲ್ಲ ಇವತ್ತ.
ಹೌದು ಹೌದ್ರಿಪ್ಪ ಹೌದು.
ಒಟ್ಟ ದೈವಕ್ಕೂ ಗೊತ್ತಾಗ್ಬೇಕು, ನಮಗೂ ಗೊತ್ತಾಗ್ಬೇಕದ.
ಹಾ ಎಲ್ಲ ಗತ್ ತಿಳಿಬೇಕು ಇವ್ರು ಏನ್ ಅನ್ಸುತ್ತೆ.
ಆದಿ ಒಳಗ ಪ್ರಕೃತಿ ಅಂದರೆ ಅದು ಆದಿ ಒಳಗಾಯ್ತು.
ಹೌದು
ಒಟ್ಟ ನಮ್ಮಪ್ಪ ಆದಿಗೆ ಅಜ್ಜಾಗ್ಯಾನ ಬ್ರಹ್ಮದೇವರ.
ಹೌದು.
ಒಟ್ಟ ಆದಿಗೆ ನಮ್ಮಕ್ಕೆ ಐದಾಳತ್ತು ಕೊಟ್ರೆ ನೀವು ಹೆಚ್ಚು ಹೋಗು.
ಸಬಾಷ್ ಹುಲಿಯೋ.
ಉದಗಟ್ಟಿ ಊರಾಗ ನೀವು ಹೆಚ್ಚು ಹಣ ಬಳಸಾಕ.
ಹೆಚ್ಚಂಗ ನಮ್ಮ ಕಡೆ ಬರುದಿಲ್ಲ ಅಲ್ರಿ.
ಹೌದಿಲ್ಲ? ಇನ್ಕತನ ಹೆಣ್ಣು ಬೆಳೆಸ್ಯಾರಿ, ಯಾರ ಕೈಯಾಗ ಬೆಳೆದಾರಿ, ಎಷ್ಟೋ ಬೆಳೆಸ್ಯಾರಿ.
ಹಾ ಬೆಳ್ಸ್ಯಾರ್ಲೆ. ಹೌದು ಬೆಳ್ಸ್ಯಾರ ಬೆಳ್ಸ್ಯಾರಿಪ್ಪ.
ಇವತ್ತು ಉದಗಟ್ಟಿ ಊರಾಗ ನೀವು ಬೆಳೆದು ಹೋಗ್ಬೇಕಾರ ಆದಿಗೆ ನಮ್ಮ ಐದು ಅಳತ್ತು ಕೊಡ್ಬೇಕು ಪುರಾಣ.
ಶಬಾಷ್ ಪುರಾಣ ಶಬಾಷ್.
ಅಂದ್ರೆ ನೀವು ಹೆಣ್ಣು ಬೆಳೆಸವ್ರ,
ಬಾಳ್ ಕೆಟ್ಟ ಕಾಡಾರಲ್ಲ ನೀವು.
ಹೌದಿಲ್ಲ?
ಏರ್ಲಿ ಏರ್ಲಿ.
ಕಾದು ನೋಡ್ಬೇಕು ನಾವು, ಹೌದಿಲ್ಲ?
ಹಾ ಕಾಲು ಸಣ್ಣ ಸಣ್ಣ.
ಎಲ್ಲ ತೆಗೀರವನು ಮತ್ತೆ ಎಟ್ಟು ಸ್ಟಾಕ್ ಇಟ್ಟರಿ ಇವತ್ತೆಲ್ಲ ಹೊರಗೆ ಹಾಕದ.
ಹೌದು.
ಎಟ್ಟು ಓದೇರಿ ಎಟ್ಟು ಐತ್ ನೋಡ, ಇವತ್ತೆಲ್ಲ ಬೀಚ್ ಹೇಳಬಿಡುದು ಇವತ್ತು ದೈವಕ.
ಹಾ ಹಾ ಆಯ್ತ್ರಿಪ್ಪ
ಇದು ನೀವು ಹಾಡಿರ್ತಕ್ಕಂಥ ಹಾಡಿನೊಳಗೆ ನಮ್ಮದು ಹಿಂದೆ ಐತೆ ಅಲ್ಲಿ.
ಆಯ್ತ್ರಲ್ಲ.
ಅದಕ್ಕೆ ನಾವು ಹೇಳಿವಿ,
ಏನತ್ತ?
ನಾವಿಟ್ಟಿರ್ತಕ್ಕಂಥ ಸುಣ್ಣಿದ ಪದ್ಯದಕ್ಕಿಂತ ಮೊದಲ ನಾ ಸುಣ್ಣ ಹಾಡೇನಿ.
ಹೌದು. ಹಾ ಹಾ ಹೇಳತ್ರಲ್ಲ.
ಆ ಸುಣ್ಣಿಗೆ.